ನಮಸ್ಕಾರ ಸ್ನೇಹಿತರೆ, ಮಧುಮಾಲಾ ಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ವಾತ್ಸಲ್ಯ ಭಾಗ 28. ಮನೆಯವರ ಸಲಹೆಯಂತೆ ತನ್ನ ಮಕ್ಕಳ ಭವಿಷ್ಯಕ್ಕಾಗಿ ವತ್ಸಲಾಳನ್ನು ವರಿಸಿದ್ದ ವಾಸ್ತವ್ಗೆ ಅವಳ ಪರಿಸ್ಥಿತಿಯನ್ನು ಕಂಡು ಮನಸ್ಸಿನಲ್ಲಿ ಮರುಕ ಉಂಟಾಗುತ್ತಿದ್ದರೂ ಲಕ್ಷ್ಮಿಯ ಮೇಲಿದ್ದ ಪ್ರೀತಿ ಅವನಿಗೆ ತಡೆಯಾಗಿತ್ತು. ವಾಸ್ತವ್ ವತ್ಸಲಾಳನ್ನು ಮದುವೆಯಾಗಿ 3 ವರುಷಗಳೇ ಕಳೆದಿತ್ತು. ಮಕ್ಕಳಿಬ್ಬರೂ ವತ್ಸಲಾಳನ್ನು ಬಹಳವೇ ಹಚ್ಚಿಕೊಂಡಿದ್ದರು. ವತ್ಸಲಾಳಿಗೂ ಕೂಡ ಆ ಮಕ್ಕಳೇ ಪ್ರಪಂಚ, ಅವರೇ ಅವಳ ಸರ್ವಸ್ವವಾಗಿದ್ದರು. 3 ವರುಷ ಕಳೆದರೂ ಸರಿಯಾಗಿ ತನ್ನ ಮುಖವನ್ನು ನೋಡದ ಪತಿರಾಯ ಆ ಒಂದು ಭಾನುವಾರ ಮನೆಯಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳುವ ಸಮಯದಲ್ಲಿ ಎಂದಿನಂತೆ ಸೊಸೆಯ ವಿರುದ್ಧ ವಾಗ್ದಾಳಿ ನಡೆಸುತ್ತಿದ್ದ ಅಂಬುಜಾಕ್ಷಿಯವರ ಎದುರು ಧ್ವನಿ ಎತ್ತರಿಸಿ ತನ್ನ ಪರವಹಿಸಿಕೊಂಡು ಮಾತನಾಡಿದ್ದು ವತ್ಸಲಾಳಿಗೆ ಎಲ್ಲಿಲ್ಲದ ಸಂತೋಷ ತಂದಿತ್ತು. ಅಂದಿನಿಂದ ವಾಸ್ತವ್ ಕೂಡ ಸ್ವಲ್ಪ ಸ್ವಲ್ಪವೇ ಬದಲಾಗತೊಡಗಿದ್ದನು. ಇದಕ್ಕೆಲ್ಲ ಕಾರಣ ವತ್ಸಲ ಮಕ್ಕಳನ್ನು ನೋಡಿಕೊಳ್ಳುತ್ತಿದ್ದ ರೀತಿ. ತಾನು ಮತ್ತೊಂದು ಮದುವೆಯಾದರೆ ಬರುವವಳು ಮಕ್ಕಳಿಗೆ ಮಲತಾಯಿಯಾಗುತ್ತಾಳೆಂದು ಮದುವೆಗೆ ಹಿಂದೇಟು ಹಾಕುತ್ತಿದ್ದ ವಾಸ್ತವ್ನ ಊಹೆ ತಪ್ಪಾಗಿತ್ತು. ವತ್ಸಲ ಆ 2 ಮಕ್ಕಳನ್ನು ತನ್ನ ಸ್ವಂತ ಮಕ್ಕಳೆಂದೇ ಪ್ರೀತಿಸುತ್ತಿದ್ದಳು. ಅಂದೊಮ್ಮೆ ಅಡುಗೆ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ವತ್ಸಲ ತನ್ನ ಕೈತಪ್ಪಿ ನೀರಿನ ಲೋಟವನ್ನು ಕೆಳಹಾಕಿದಳು. ಇದನ್ನೇ ಕಾಯುತ್ತಿದ್ದ ಅತ್ತೆ ಅಂಬುಜಾಕ್ಷಿ, ಏನೇ ವತ್ಸಲ, ನಿನ್ನ ಕೈ ಏನಾದರೂ ಸೇದೋಗಿದ್ಯಾ? ಒಂದ್ ಲೋಟ ನೀರು ಹಿಡ್ಕೊಳ್ಳೋಕ್ಕೂ ಶಕ್ತಿ ಇಲ್ವಾ? ಆ ನನ್ನ ಮೊದಲನೇ ಸೊಸೆನೇ ಪರವಾಗಿಲ್ಲ, ಹೆಣ್ಣೋ ಗಂಡೋ ಯಾವುದೋ 2 ಹೆತ್ಲು ಸತ್ಲು. ನಿನ್ನೆ ಸಂಜೆ ಪಕ್ಕದ ಮನೆ ಜಲ್ಜ ನಿನ್ನನ್ಯಾಕೆ ತೊಟ್ಟಿಲ ಶಾಸ್ತ್ರಕ್ಕೆ ಕರ್ದಿಲ್ಲ ಅಂತ ನಿನಗೆ ಗೊತ್ತಿದ್ಯಾ? ಮದುವೆಯಾಗಿ 3 ವರ್ಷ ಆದರೂ ಇನ್ನೂ ಒಂದು ಸಂತಾನ ಇಲ್ಲ. ನಿನ್ನಂಥ ಬಂಜೆನ ಅವರಾದ್ರೂ ಯಾಕೆ ಕರೀತಾರೆ ಹೇಳು? ಈ ಬೀದಿಲಿ ಓಡಾಡೋ ಹಾಗೆ ಇಲ್ಲ. ಮನೆಯಿಂದ ಹೊರಗೆ ಕಾಲಿಟ್ರೆ ಸಾಕು, ಅಕ್ಕ ಪಕ್ಕದ ಮನೆ ಹೆಂಗಸರೆಲ್ಲ ಮುತ್ತಾಕೊಂಡ್ಬಿಡ್ತಾರೆ. ಏನ್ರೀ ಅಂಬುಜಾಕ್ಷಿ, ನಿಮ್ಮ ಸೊಸೆಯಿಂದ ಇನ್ನೂ ಯಾವುದೇ ಸಿಹಿ ಸುದ್ದಿ ಬಂದಿಲ್ವಾ ಅಂತ ತಲೆ ತಿಂತಾ ಇರ್ತಾರೆ. ನಾನಾದರೂ ಏನಂತ ಉತ್ತರ ಕೊಡ್ಲಿ? ಬಂಜೆ ಕಣೆ ನೀನು, ಬಂಜೆ ಬಂಜೆ ಅನ್ನಿಸ್ಕೊಂಡು ಬದುಕು ಬಾಳೋಕ್ಕಿಂತ ಸಾಯೋದ್ ಮೇಲು ಎಂದು ಬಾಯಿಗೆ ಬಂದಂತೆ ಬೈಯತೊಡಗಿದರು. ಅತ್ತೆಯ ಮಾತುಗಳನ್ನು ಕೇಳುತ್ತಿದ್ದ ವತ್ಸಲಾಳ ಕಣ್ಣುಗಳು ಕೊಳವಾಗಿದ್ದವು. ನೆಲದಲ್ಲಿ ಚೆಲ್ಲಿದ್ದ ನೀರನ್ನು ಒರೆಸುತ್ತಿದ್ದವಳಿಗೆ ತನ್ನ ಕಣ್ಣಿನಿಂದ ಜಾರುತ್ತಿದ್ದ ಹನಿಗಳನ್ನು ಒರೆಸಿಕೊಳ್ಳಲು ಆಗದಷ್ಟು ಅವಳ ದುಃಖದ ಕಟ್ಟೆ ಹೊಡೆದಿತ್ತು.
ಹೊರಗಿನಿಂದ ಅಂಬುಜಾಕ್ಷಿಯವರು ತಮ್ಮ ಮಾತಿನ ಪ್ರಹಾರವನ್ನು ಹರಿಸುತ್ತಲೇ ಇದ್ದರು. ಮದುವೆಯಾಗಿ 3 ವರ್ಷ ಆಯಿತು, ಇನ್ನೂ ಒಂದೇ ಒಂದು ಪಿಂಡನೂ ಹೆರಲಿಲ್ಲ. ಇರೋ 2 ಹೆಣ್ಣು ಮಕ್ಕಳನ್ನೇ ತನ್ನ ಮಕ್ಕಳು ಅಂದ್ಕೊಂಡು ಮೆರಿತಾ ಇದ್ದಾಳೆ. ನೀನು ಬಂಜೆ, ನಿನಗೆ ಮಕ್ಕಳಂತೂ ಆಗೋದಿಲ್ಲ. ಬಂಜರು ಭೂಮಿಲಿ ಫಲವತ್ಭರಿತ ಪೈರು ಬೆಳೆಯುತ್ತೆ ಅಂತ ಕಾಯೋದು ನಮ್ಮ ಮೂರ್ಖತನ ಅಲ್ಲದೆ ಮತ್ತೇನು ಎಂದು ಮತ್ತೇನನ್ನೋ ಮಾತನಾಡುವ ಮುನ್ನವೇ ಆಗಷ್ಟೇ ತನ್ನ ಕೆಲಸವನ್ನು ಮುಗಿಸಿಕೊಂಡು ಬಂದು ಕೋಣೆಯಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳುತ್ತಿದ್ದ ವಾಸ್ತವ್ ಕೋಣೆಯಿಂದ ಹೊರಬಂದು, ಅಮ್ಮ ದಯವಿಟ್ಟು ನಿಲ್ಲಿಸಿ, ನೀವು ತುಂಬ ದೊಡ್ಡವರು, ನಿಮ್ಮ ಎದುರು ಮಾತಾಡಬಾರ್ದು ಅಂತ ಇಷ್ಟು ವರ್ಷ ಸಹಿಸ್ಕೊಂಡಿದ್ದೆ. ಆದರೆ ದಿನದಿಂದ ದಿನಕ್ಕೆ ನಿಮ್ಮ ಬಾಯಲ್ಲಿ ಇಂಥದ್ದೇ ಮಾತುಗಳನ್ನು ನನಗೆ ಕೇಳೋಕೆ ಕಷ್ಟ ಆಗ್ತಾ ಇದೆ. ಆಗ ಲಕ್ಷ್ಮಿ ಇದ್ದಾಗ ಹೆಣ್ಣು ಮಕ್ಕಳನ್ನು ಹೆತ್ಲು ಅಂತ ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದ್ರಿ. ಈಗ ಅವಳೇ ವಾಸಿ ಅಂತ ಪಾಪ ಈಕೆಗೆ ಬಂಜೆ ಹಾಗೆ ಹೀಗೆ ಅಂತ ಕೆಟ್ಟದಾಗಿ ಮಾತನಾಡಿದ್ರೆ ನಾನು ನಿಮ್ಮ ಮಗ ಅನ್ನೋದನ್ನು ಮರಿಬೇಕಾಗತ್ತೆ. ಅಕ್ಕಪಕ್ಕದ ಮನೆಯವರಿಗೆ ಭಯ ಪಟ್ಕೊಂಡು ಜೀವನ ಮಾಡೋಕ್ಕಾಗುತ್ತಾ? ನಮ್ಮ ಎದುರು ನಮ್ಮನ್ನು ಹೊಗಳೋ ಎಷ್ಟೋ ಮಂದಿ ಬೆನ್ನ ಹಿಂದೆ ಏನು ಮಾತಾಡ್ತಾರೆ ಅಂತ ಗೊತ್ತಾಗುತ್ತಾ? ನಾವು ಕನ್ನಡಿಗೆ ಅಂಟ್ಕೊಂಡಿದ್ದಾಗ ನಮ್ಮ ಮುಖವೇ ನಮಗೆ ಸರಿಯಾಗಿ ಕಾಣೋದಿಲ್ಲ. ಅವರವರ ಮನೆಯಲ್ಲಿ ಹುಳುಕು ಹಿಡ್ಕೊಂಡು ಇನ್ನೊಬ್ಬರ ಮನೆ ವಿಷಯ ಮಾತನಾಡೋಂತಹ ಸಮಾಜದ ಮಧ್ಯೆ ನಾವು ಬಾಳ್ವೆ ಮಾಡ್ತಾ ಇದ್ದೀವಿ. ಈ ಜನ ನಾವು ಬೆಳೆದ್ರೂ ಮಾತಾಡ್ತಾರೆ, ಸೋತ್ರೂ ಮಾತಾಡ್ತಾರೆ. ಹಾಗಂತ ಅದಕ್ಕೆಲ್ಲ ತಲೆ ಕೆಡಿಸ್ಕೊಂಡು ಕುತ್ಕೊಳ್ಳೋಕ್ಕಾಗುತ್ತಾ ಎಂದು ಅಡುಗೆ ಮನೆಗೆ ತೆರಳಿದವನು ಅಳುತ್ತಿದ್ದ ವತ್ಸಲಾಳ ಕೈ ಹಿಡಿದು ತನ್ನ ಕೋಣೆಗೆ ಹೋಗಿ ಧಡ್ ಎಂದು ಬಾಗಿಲನ್ನು ಮುಚ್ಚಿದನು. ಮಗ ಹೋದ ದಾರಿಯನ್ನೇ ನೋಡುತ್ತಾ ನಿಂತಿದ್ದ ಅಂಬುಜಾಕ್ಷಿ ಕೋಪದಿಂದ ಕಟಕಟನೆ ಹಲ್ಲು ಕಡಿದರು. ಇತ್ತ ಕೋಣೆಗೆ ಬಂದ ವಾಸ್ತವ್ ಹಾಗೂ ವತ್ಸಲಾರ ನಡುವೆ ಮೌನವೇ ಆವರಿಸಿತ್ತು. ವತ್ಸಲ ಕಿಟಕಿಗೆ ಮುಖ ಮಾಡಿ ಬಿಕ್ಕಳಿಸುತ್ತಿದ್ದರೆ ವಾಸ್ತವ್ ಏನು ಮಾಡದ ಪರಿಸ್ಥಿತಿಯಲ್ಲಿ ಅವಳನ್ನೇ ದಿಟ್ಟಿಸುತ್ತಿದ್ದನು. ಎಷ್ಟೋ ಸಮಯದ ಬಳಿಕ ವಾಸ್ತವ್ ತಾನೇ ಮಾತನ್ನು ಪ್ರಾರಂಭಿಸಿದನು. ನೋಡಿ ವತ್ಸಲ, ಅಮ್ಮ ಹೀಗೆಲ್ಲ ಮಾತಾಡಬಾರ್ದಿತ್ತು. ಅಮ್ಮನ ಪರವಾಗಿ ನಾನು ನಿಂಬಳಿ ಕ್ಷಮೆ ಕೇಳ್ತೀನಿ. ದಯವಿಟ್ಟು ಅಳಬೇಡಿ, ಸಮಾಧಾನ ಮಾಡ್ಕೊಳ್ಳಿ. ಅಮ್ಮ ಯಾವಾಗಲೂ ಹೀಗೆ, ಅವರಿಗೆ ಅವರು ಏನು ಮಾತಾಡ್ತಾರೆ ಅನ್ನೋ ಪರಿಜ್ಞಾನವೇ ಇರೋದಿಲ್ಲ. ಬಾಯಿಗೆ ಬಂದಂತೆ ಏನಾದರೂ ಹೇಳದೇ ಇದ್ದರೆ ಅವರಿಗೆ ಸಮಾಧಾನವೇ ಇರೋದಿಲ್ಲ. ಇನ್ಮುಂದೆ ಅಮ್ಮ ಹೀಗೆಲ್ಲ ಮಾತನಾಡದ ಹಾಗೆ ನಾನು ನೋಡ್ಕೊಳ್ತೀನಿ, ಪ್ಲೀಸ್ ಅಳಬೇಡಿ ಎಂದು ಸಮಾಧಾನದ ಮಾತುಗಳನ್ನಾಡಿದನು. ಅಲ್ಲಿಯವರೆಗೂ ಸುಮ್ಮನೆ ಅವನ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದ ವತ್ಸಲ, ಅತ್ತೆ ಹೇಳಿದ್ರಲ್ಲಿ ತಪ್ಪೇನಿದೆ? ಅವರು ಹೇಳ್ದಾಗೆ ನಾನು ಎಂದು ತನ್ನ ಮಾತನ್ನು ಮುಗಿಸುವ ಮುನ್ನವೇ ಅವಳ ಮಾತುಗಳನ್ನು ತಡೆದ ವಾಸ್ತವ್, ದಯವಿಟ್ಟು ಇನ್ನೊಂದ್ಸಲ ಆ ಪದನ ಬಳಸಬೇಡಿ, ಕೇಳೋಕೆ ಕಷ್ಟ ಆಗುತ್ತೆ. ನಾನು ಹೇಳ್ದೆ ತಾನೆ, ಅಮ್ಮ ಇನ್ನೊಂದ್ಸಲ ಹೀಗೆ ಮಾತನಾಡದ ಹಾಗೆ ನಾನು ನೋಡ್ಕೊಳ್ತೀನಿ, ನೀವು ಬೇಸರ ಮಾಡ್ಕೋಬೇಡಿ. ಹೆಣ್ಣು ಅಂದರೆ ಸಹನೆ ಅಂತ ಕೇಳಿದ್ದೆ, ಆದರೆ ಇವತ್ತು ನಿಮ್ಮನ್ನು ನೋಡಿದ ಮೇಲೆ ಸಹನೆಗೆ ಇನ್ನೊಂದು ಹೆಸರೇ ವತ್ಸಲ ಅಂತ ಅನ್ನಿಸ್ತಿದೆ ಎಂದು ಮೊದಲ ಬಾರಿಗೆ ಅವಳನ್ನು ಕುರಿತು ಹೊಗಳಿಕೆಯ ಮಾತುಗಳನ್ನಾಡಿದ್ದನು. ದುಃಖದಿಂದಲೇ ತುಂಬಿ ಹೋಗಿದ್ದ ಅವಳ ಮನಸ್ಸಿಗೆ ಅವನ ಹೊಗಳಿಕೆಯ ಮಾತುಗಳಿಗೆ ಸಂಭ್ರಮ ಪಡಬೇಕೆನಿಸಲಿಲ್ಲ. ಅತ್ತೆಯ ಚುಚ್ಚು ಮಾತುಗಳನ್ನು ಕೇಳಿ ಕೇಳಿ ಕಲ್ಲಾಗಿದ್ದ ಅವಳ ಹೃದಯದಿಂದ ಒಂದೊಂದೇ ಮಾತುಗಳು ಹೊರಬರತೊಡಗಿದ್ದವು.
ಅದು ನಾನು ನಿಮ್ಮ ಹತ್ರ ಒಂದು ಪ್ರಶ್ನೆ ಕೇಳಲಾ?
ಯಾವುದೋ ಕಾಣದ ಸೆಳೆತವೋ ಹಿಂಜರಿತವೋ ಅವಳ ಕಣ್ಣುಗಳನ್ನು ನೋಡಲಾಗದೆ ತನ್ನ ಮುಖವನ್ನು ಹಿಂದೆ ತಿರುಗಿಸಿ ಅವಳಿಗೆ ಬೆನ್ನು ಮಾಡಿ ನಿಂತವನು, ಕೇಳಿ ಏನು ಎಂದನು. ನೀವು ನನ್ನನ್ನು ಯಾಕೆ ಮದುವೆ ಆದ್ರಿ? ದಿಟ್ಟತನದಿಂದ ಪ್ರಶ್ನಿಸಿದ್ದಳು. ಅವಳ ಬಾಯಿಯಿಂದ ಬಂದ ಪ್ರಶ್ನೆಗೆ ಉತ್ತರವನ್ನು ಕೊಡಲಾಗದೆ ಸೋತವನು ಅದು ಎಂದು ತಡವರಿಸುತ್ತಿರುವಾಗಲೇ, ನನಗೆ ಚೆನ್ನಾಗಿ ಗೊತ್ತು, ನೀವು ನಿಮ್ಮ ಮಕ್ಕಳಿಗೋಸ್ಕರವೇ ತಾನೇ ನನ್ನನ್ನು ಮದುವೆಯಾಗಿರೋದು ಎಂದು ಮರುಪ್ರಶ್ನಿಸಿದಳು. ಗೋಡೆಯತ್ತ ಮುಖ ಮಾಡಿದ್ದವನು ಅವಳ ಪ್ರಶ್ನೆಗಳಿಗೆ ಹೌದು ಎಂದು ತನ್ನ ತಲೆಯಾಡಿಸುತ್ತಲೇ ಉತ್ತರ ನೀಡಿ, ನಿಮಗೆ ಎಲ್ಲ ಗೊತ್ತಿದ್ದು ಗೊತ್ತಿದ್ದು ಪುನಃ ಅದೇ ಪ್ರಶ್ನೆನ ಯಾಕೆ ಕೇಳ್ತಾ ಇದ್ದೀರಾ ಎಂದು ಅಚೇತನನಾಗಿ ಕೇಳಿದನು. ಮತ್ತೇನು ಮಾಡಲಿ, 3 ವರ್ಷಗಳಿಂದ ನೀವು ಎಂದಾದರೂ ನನ್ನ ಬಳಿ ಮಾತನಾಡ್ಬೋದು ಅಂತ ಜಾತಕ ಪಕ್ಷಿಯಂತೆ ಕಾಯ್ತಾ ಇದ್ದೀನಿ. ಆದರೆ ನೀವು ನನ್ನ ಬಳಿ ಮಾತನಾಡೋದಿರಲಿ, ಒಮ್ಮೆಯಾದರೂ ನಾನು ಹೇಗಿದ್ದೀನಿ ಅಂತ ನನ್ನ ಮುಖವನ್ನಾದರೂ ನೋಡಿದ್ದೀರಾ? ತಾದಾತ್ಮ್ಯತೆಯಿಂದ ಅವನನ್ನೇ ದಿಟ್ಟಿಸಿ ನೋಡುತ್ತಿದ್ದವಳ ಕಣ್ಣುಗಳಲ್ಲಿ ತುಂಬಿ ಹೋಗಿದ್ದ ಕಣ್ಣೀರಿನಿಂದ ಅವನ ಮುಖವು ಅಸ್ಪಷ್ಟವಾಗಿ ತೋರುತ್ತಿತ್ತು. ವತ್ಸಲಾಳ ಪ್ರಶ್ನೆಗಳಿಗೆ ವಾಸ್ತವ್ ಉತ್ತರಿಸುವನೇ? ನಿರೀಕ್ಷಿಸಿ ಮುಂದಿನ ಭಾಗದಲ್ಲಿ.
ಈ ಕಥೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಕಥೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಒತ್ತೋದನ್ನು ಮಾತ್ರ ಮರಿಬೇಡಿ. Thank you.